ನದಿ ತೀರದ ಹಸಿರು ಹಳೆ ಭೂಮಿಗಳಲ್ಲಿ ಸಾವಿರಾರು ವರ್ಷಗಳ ಹಿಂದೆ ವಿಶ್ವದ ಪ್ರಾಚೀನ ನಾಗರಿಕತೆಗಳಲ್ಲಿ ಒಂದಾದ ಸಿಂಧು ಸಾಗರ ನದಿಯ ನಾಗರಿಕತೆ, ಹರಪ್ಪ ಮತ್ತು ಮೊಹೆಂಜೋದಾರೋ ಎಂಬ ನಗರಗಳು ಆ ಕಾಲದಲ್ಲಿ ಶ್ರೇಷ್ಠ ನಗರ ಯೋಜನೆ ಮತ್ತು ನದಿ ವ್ಯವಸ್ಥೆಗಾಗಿ ಪ್ರಸಿದ್ಧವಾಗಿದ್ದವು. ಇವು ಕುಸಿದ ನಂತರ ಸುಮಾರು ಕ್ರಿ. ಆರ್ಯರು ಭಾರತಕ್ಕೆ ಬಂದರು. ಅವರು ವೇದಗಳು ಎಂದು ಕರೆಯಲ್ಪಡುವ ಧಾರ್ಮಿಕ ಮತ್ತು ಜ್ಞಾನ ಗ್ರಂಥಗಳನ್ನು ರಚಿಸಿದರು. ಇದು ವೇದಕಾಲ ಎಂದು ಕರೆಯಲ್ಪಟ್ಟ ಭಾವನೆ ಮತ್ತು ಸಮಾಜ ರಚನೆಯ ಆರಂಭವಾಗಿತ್ತು. ಶತಮಾನದಲ್ಲಿ ಗೌತಮ ಬುದ್ಧರು ಕರುಣೆಯ ಮಾರ್ಗವನ್ನು ಸಾರಿದ ಬೌದ್ಧ ಧರ್ಮವನ್ನು ಪ್ರಚಾರ ಮಾಡಿದರು. ಅದೇ ವೇಳೆ ಮಹಾವೀರ ಅವರು ಅಹಿಂಸೆ ಮತ್ತು ಸತ್ಯದ ಮಾರ್ಗವನ್ನು ಬೋಧಿಸಿದರು. 121ರಿಂದ 185 ಚಂದ್ರಗುಪ್ತ ಮೌರ್ಯರಿಂದ ಸ್ಥಾಪಿತವಾಯಿತು. ಅವರ ಮೊಮ್ಮಗನಾದ ಅಶೋಕ ಮಹಾರಾಜ ಯುದ್ಧದ ನಂತರ ಬೌದ್ಧ ಧರ್ಮವನ್ನು ಸ್ವೀಕರಿಸಿ ಭಾರತದ ಹೊರಗೂ ಅದನ್ನು ಹರಡಿದರು. ನಂತರದ ಗುಪ್ತ ಸಾಮ್ರಾಜ್ಯ ಕ್ರಿಶ 320ರಿಂದ 550 ಸಾಂಸ್ಕೃತಿಕ ಮತ್ತು ವಿಜ್ಞಾನ ಕ್ಷೇತ್ರದಲ್ಲಿ ಸುವರ್ಣಯುಗವನ್ನು ತಂದಿತು. ಆರ್ಯಭಟ ಮತ್ತು ಕಾಳಿದಾಸ ಅವರಂತಹ ಶಾಸ್ತ್ರಜ್ಞರು, ಸಾಹಿತಿಗಳು ಈ ಕಾಲದಲ್ಲಿ ಜನಿಸಿದರು. ನಂತರದ ಕಾಲದಲ್ಲಿ ಇಸ್ಲಾಂ ಧರ್ಮ ವ್ಯಾಪಿಸಿ ದೆಹಲಿ ಸುಲ್ತಾನತ್ ಮತ್ತು ಮುಘಲ್ ಸಾಮ್ರಾಜ್ಯ ಭಾರತದ ಮೇಲೆ ಅಧಿಕಾರ ಹೊಂದಿದವು. ಅಕಬರ್ ಮಹಾರಾಜ ಧರ್ಮಸಹಿಷ್ಣುತೆಯ ಹಾದಿಯಲ್ಲಿ ಸಾಗಿದವನು. 1600ರ ದಶಕದಲ್ಲಿ ಯುರೋಪಿಯನ್ ವ್ಯಾಪಾರಿಗಳು ಪೋರ್ಚುಗೀಸ್, ಡಚ್, ಫ್ರೆಂಚ್, ಬ್ರಿಟಿಷ್ ಭಾರತಕ್ಕೆ ಬಂದರು. ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯು ಆಧಿಪತ್ಯವನ್ನು ಪಡೆಯಿತು ಮತ್ತು 1857ರ ಸಿಪಾಯಿ ಬಂಡಾಯದ ನಂತರ ಬ್ರಿಟಿಷ್ ಸರ್ಕಾರವು ನೇರ ಆಡಳಿತ ನಡೆಸಿತು. ಆದರೆ ಭಾರತೀಯರ ಮನಸ್ಸು ಸ್ವಾತಂತ್ರ್ಯದ ಹೋರಾಟಕ್ಕಾಗಿ ಬದಲಾಗಲಾರಂಭಿಸಿತು. ಮಹಾತ್ಮ ಗಾಂಧೀಜಿ, ಜವಾಹರಲಾಲ್ ನೆಹರು, ಸುಭಾಷ್ ಚಂದ್ರ ಬೋಸ್ ಅವರ ನೇತೃತ್ವದಲ್ಲಿ ಸ್ವಾತಂತ್ರ್ಯ ಹೋರಾಟ ನಡೆಯಿತು. ಆಗಸ್ಟ್ 15, 1947ರಂದು ಭಾರತ ಬ್ರಿಟಿಷ್ ಆಡಳಿತದಿಂದ ಮುಕ್ತಿಯಾಗಿ ಸ್ವತಂತ್ರ ರಾಷ್ಟ್ರವಾಯಿತು.